ಪ್ರೀತಿಯ ಓದುಗ ಬಂಧುಗಳಿಗೆ ಈ ನಿಮ್ಮ ಶಿಲ್ಪ ಎಂ ಶಿವಪಾರು ಮಾಡುವ ನಮಸ್ಕಾರಗಳು. ಕಲ್ಯಾಣ ಪ್ರೇಮ ಕಲ್ಯಾಣ ಭಾಗ ಎರಡು ಮೂರನೇ ಸಂಚಿಕೆ. ವರ್ಷದ ಹಿಂದೆ ಅವನಿ ಅಜ್ಜಿ ಮನೆಯಿಂದ ತನ್ನ ಮನೆಗೆ ಜಾತ್ರೆಗಾಗಿ ಆಗಮಿಸಿದ್ದಳು. ಪಿಯುಸಿ ಮುಗಿಸಿದ್ದ ಪುಟ್ಟ ಹುಡುಗಿ ಅವಳಾಗ. ಕುಸ್ತಿ ನೋಡಲು ಗೆಳತಿಯರೆಲ್ಲ ಕೂಡಿಕೊಂಡು ಸಂಜೆ ಭೀಮನಹಳ್ಳಿಗೆ ಬಂದಿದ್ದರು. ಅಖಾಡದಲ್ಲಿ ಕಿವಿಗೆ ಬೀಳುತ್ತಿದ್ದದ್ದು ಬರೀ ನಿರಂಜನ ನಿರಂಜನ ಎಂಬ ಹೆಸರು. ಹಿಂದಿನ ವರ್ಷ ತಾನೇ ಅಖಾಡಕ್ಕೆ ಇಳಿದು ಮೊದಲ ವರ್ಷವೇ ಗೆದ್ದು ಬೀಗಿದ್ದ ನಿರಂಜನ. ನಿಂಗನ ಮಗ ನಿರಂಜನ. ಈ ಬಾರಿ ಕೂಡ ಅವನೇ ಗೆಲ್ಲುವ ಎಂಬ ಆಸೆಯಿಂದ ಅವನ ಸಂಗಡಿಗರು ಅವನ ಹೆಸರನ್ನ ಕೂಗು ಹಾಕುತ್ತಿದ್ದರು. ಅದರಂತೆ ಮೊದಲ ಸುತ್ತಲ್ಲೇ ನಿರಂಜನ ಎದುರಾಳಿಯನ್ನ ಗೆದ್ದು ತೊಡೆತಟ್ಟಿ ನಕ್ಕಿದ್ದ. ಎರಡನೇ ಸುತ್ತಿನಲ್ಲಿ ಕಚ್ಚೆ ಕಟ್ಟಿ ವಯಸ್ಸಿನ ಹುಡುಗ ಇಳಿದಾಗ ಎಲ್ಲರೂ ಕಣ್ಣರಳಿಸಿದರು. ಅಮ್ಮೀ, ರುದ್ರನ ಗಂಡಲ್ವಾ ಅದು, ಅದುವೇ ಕುಸ್ತಿ ಆಡಕ್ಕೆ ಇಳಿದದಾ ಎಂದು ಅವನಿ ಹಿಂದೆ ನಿಂತ ಅಜ್ಜಿ ಅವನಿಯನ್ನ ತಿವಿದು ಕೇಳಲು ಅವಳಿಗೇನು ಗೊತ್ತು, 5 ವರ್ಷದ ನಂತರ ಜಾತ್ರೆ ನೋಡಲು ಬಂದಿರುವಳು, ಅವನಾರೆಂದು ಗೊತ್ತಿಲ್ಲ ಅವಳಿಗೆ. ಗೊತ್ತಿಲ್ಲ ಅಜ್ಜಿ ಎಂದಳು. ಪಕ್ಕದಲ್ಲಿದ್ದ ಹುಡುಗಿ ಹೂಂ ಅಜ್ಜಿ, ರುದ್ರಪ್ಪ ಅವರ ಮಗ ಆರ್ಯಣ್ಣನೇ ಈ ವರ್ಷ ಕುಸ್ತಿಗೆ ಬಂದಿದ್ದಾರೆ. ಹೋದ್ವರ್ಷ ರಾಜಣ್ಣ ಕುಸ್ತಿ ಆಡಿ ನಿರಂಜಣ್ಣನ ಮುಂದೆ ಸೋತಾಗ ನಮ್ಮೂರ್ನ ಆಡ್ಕಂಡು ನಕ್ಕಿದ್ನಂತ, ಅದ್ಕ ಈ ವರ್ಷ ಆರ್ಯಣ್ಣನೇಯ ಕುಸ್ತಿಗಿಳಿದವ್ರ ಎಂದಳು. ಅಜ್ಜಿ, ರುದ್ರನ ಮಗ ಅಂದ್ರ ಕೇಳ್ಬೇಕಾ? ರುದ್ರ 15 ವರ್ಷ ಕುಸ್ತಿ ಆಡವ್ನ, ಒಂದ್ಕಿತ ಸೋತಿಲ್ಲ. ಇನ್ನು ಅವ್ನ್ ಮಗ ಸೋತಾನಾ, ಗೆದ್ದು ಅವ್ನ್ ಮೂತಿ ಊದಿಸ್ತಾನ ನೋಡಮ್ಮಿ ಎಂದರು. ಅವನಿ ಗೆಳತಿ, ಅವನಿ, ಆರ್ಯ ಅವರು ಗೊತ್ತಿಲ್ವಾ ನಿನ್ಗೆ? ನಿಮ್ಮಪ್ಪ ಅವರಪ್ಪ ಇಬ್ರೂ ಗೆಳೆಯರಂತೆ. ಎಷ್ಟೋ ಬಾರಿ ಅವರಿಬ್ಬರೂ ಕುಸ್ತಿ ಆಡಿದ್ದಾರೆ. ಆಗೆಲ್ಲ ನಿಮ್ಮ ಅಪ್ಪಾಜಿನ ಸೋಲಿಸಿ ಗೆದ್ದಿರೋದು ಇವ್ರಪ್ಪ ರುದ್ರಪ್ಪನೇ. ಮತ್ತೆ ನಿಮ್ಮನೆಗೆ ಬಂದು ಹೋಗ್ತಾರೆ ಆರ್ಯ ಅವರು. ಅಷ್ಟೇ ಯಾಕೆ, ನಿನ್ ತಂಗಿ ಅಪೂರ್ವ ಅವರನ್ನ ಬಾಯ್ತುಂಬ ಬಾವ ಬಾವ ಅಂತ ಕೂಗ್ತಾಳೆ ಎಂದಳು. ಹೌದಾ ಎಂಬಂತೆ ಕಣ್ಣರಳಿಸಿ ಕುಸ್ತಿಯತ್ತ ನೋಡಿದಳು ಅವನಿ. ಆರ್ಯ ಅದಾಗಲೇ ತೊಡೆತಟ್ಟಿ ನಿಂತು ಎದುರಾಳಿ ಮುಂದೆ ತನ್ನ ಪರಾಕ್ರಮ ತೋರಲು ಆರಂಭಿಸಿದ್ದ. ಅಪ್ಪನ ತದ್ರೂಪ ಎಂಬಂತೆ ಕಾಣುತ್ತಿದ್ದವ ಇಂದು ಅಪ್ಪನ ಕುಸ್ತಿಯ ಶೈಲಿಯನ್ನು ತನ್ನಲ್ಲೇ ತೋರುತ್ತಿದ್ದ. ಅಷ್ಟೊತ್ತು ನಿರಂಜನ ಎಂಬ ಹೆಸರು ಕೂಗುತ್ತಿದ್ದವರು ಮೌನವಾದರೆ ಆರ್ಯ ಆರ್ಯ ಎಂಬ ಹೆಸರು ಜೋರಾಯಿತು.
ಹುಡುಗರೆಲ್ಲ ಆರ್ಯ ಆರ್ಯ ಎಂದು ಕಿರುಚಿ ಚಪ್ಪಾಳೆ ತಟ್ಟಿ ಕೂಗುತ್ತಿದ್ದರು. ನೋಡು ನೋಡುತ್ತಿದ್ದಂತೆ ಎದುರಾಳಿ ನೆಲಕ್ಕೆ ಒಗೆದು ಮೈಗಂಟಿದ ಮಣ್ಣು ಒದರಲು ಹುಡುಗರು ಕಿರುಚಿ ಆರ್ಯನ ಸುತ್ತುವರೆದು ಮೇಲೆತ್ತಿದರು. ಅವನಿ ಕೂಡ ಚಪ್ಪಾಳೆ ತಟ್ಟಿದ್ದಳು. ಮುಂದಿನ ಸುತ್ತು ಕೊನೆಯ ಸುತ್ತು. ನಿರಂಜನ ಆರ್ಯನಿಗೆ ಇದ್ದದ್ದು. ಹಿಂದೊಮ್ಮೆ ಇಬ್ಬರ ಅಪ್ಪಂದಿರು ಇಳಿದ ಅಖಾಡಕ್ಕೆ ಇಂದು ಇಬ್ಬರ ಮಕ್ಕಳು ಇಳಿದಿದ್ದರು. ಹಿಂದಿನ ವರ್ಷದ ನಿರಂಜನನ ಮಾತು ನೆನಪಿಸಿಕೊಂಡು ಕೋಪದಲ್ಲಿ ಗುದ್ದಾಡುತ್ತಿದ್ದ ಆರ್ಯ. ಕೊನೆಗೆ ಆರ್ಯ ಗೆದ್ದಿದ್ದ. ಇದಂತೂ ನಿರೀಕ್ಷೆಗೂ ಮೀರಿತ್ತು. ಆರ್ಯನ ಹೆಸರು ಎಲ್ಲರ ಕಿವಿಯಲ್ಲಿ ತುಂಬಿ ಹೋಗಿತ್ತು. ಎಲ್ಲರೂ ಅವನ ಎತ್ತಿ ಕುಣಿಸಿದ್ದೇ ಕುಣಿಸಿದ್ದು. ಮನೆ ತಲುಪಿದಾಗಲೂ ಅಪ್ಪ ಅಮ್ಮ ತಂಗಿ ಬಾಯಲ್ಲಿ ಗೆಳತಿಯರ ಬಾಯಲ್ಲಿ ಆರ್ಯನ ಗುಣಗಾನವೇ ನಡೆಯುತ್ತಿತ್ತು. ಪುಟ್ಟವಳಿದ್ದಾಗ ಅಪ್ಪನ ಜೊತೆ ರುದ್ರಪ್ಪ ಕುಸ್ತಿಯಾಡೋದು ನೋಡಿದ ನೆನಪು. ನಂತರದ ದಿನಗಳಲ್ಲಿ ಭೈರಪ್ಪನ ಆರೋಗ್ಯ ಏರುಪೇರಾಗಿ ಕುಸ್ತಿ ಆಡುವುದೇ ನಿಲ್ಲಿಸಿದ ಮೇಲೆ ಕುಸ್ತಿ ನೋಡಲು ಸಹ ಬರುವುದು ನಿಲ್ಲಿಸಿದ್ದರು ಮನೆಯವರೆಲ್ಲ. ಈ ವರ್ಷವೇ ಅವಳು ಮತ್ತೆ ಕುಸ್ತಿ ನೋಡಿದ್ದು. ಈಗ ಆರ್ಯನ ಗೆಲುವು ನೋಡಿದ್ದಳು ಪುಟ್ಟ ಅವನಿ. ಈ ವರ್ಷ ಕೂಡ ಜಾತ್ರೆ ನೋಡಲು ಪೂರ್ತಿ ಕುಟುಂಬ ಬೆಳಗ್ಗೆ ತಿಂಡಿ ಮುಗಿಸಿ ಭೀಮನಹಳ್ಳಿ ದೇವಸ್ಥಾನಕ್ಕೆ ಬಂದಿದ್ದರು. ಆಗ ಮತ್ತೆ ಕಂಡಿದ್ದ ಆರ್ಯ. ಪಂಚೆ ತೊಟ್ಟು ಓಡಾಡುತ್ತಿದ್ದ. ಪುಟ್ಟ ಹೃದಯ ಹುಚ್ಚುಚ್ಚಾಗಿ ಅವನನ್ನೇ ನೋಡುತ್ತಿತ್ತು. ಅವ ತನ್ನತ್ತ ತಿರುಗಿದಾಗ ಹೆದರಿ ತಲೆ ತಗ್ಗಿಸುತ್ತಿದ್ದಳು. ಇವನ ಕಳ್ಳಾಟ ಅವನಿಗೆ ತಿಳಿದು ಹೋಯಿತೋ ಏನೋ ಇವಳತ್ತಲೇ ನಡೆದು ಬರಲು ಹೆದರಿ ಹಿಂದೆ ಓಡಿ ಅಮ್ಮನ ತಂಗಿಯ ಸೇರಿಕೊಂಡಳು. ನಿಧಾನವಾಗಿ ಉಸಿರಾಡಿ ತಲೆಯೆತ್ತಲು ಮುಂದೆಯೇ ನಿಂತಿದ್ದಾನೆ ಅವ. ಭಯ ಹೆಚ್ಚಾಗಿ ದಾವಣಿ ಸೆರಗು ಭದ್ರವಾಗಿ ಹಿಡಿದು ಅಮ್ಮನ ಹಿಂದೆ ಸೇರಿಕೊಂಡಳು. ಆರ್ಯಭಾವ, ನನಗೆ ಕಬ್ಬಿನ ಜ್ಯೂಸ್ ಕುಡಿಸ್ತೀರಾ ಎಂದ ಅಪೂರ್ವ ಹೆದರಿಕೆಯಿಲ್ಲದೆ ಅವನ ಜೊತೆ ಕೇಳಲು ಒಮ್ಮೆ ಅವಳತ್ತ ನೋಡಿದ. ಕಣ್ಣು ಪಿಳಿಪಿಳಿ ನೋಡಿ ಮತ್ತೆ ಅಮ್ಮನ ಹಿಂದೆ ಸೇರಿಕೊಂಡಳು. ಬಾ ನಾದ್ನಿ ಹೋಗುವ, ಕಬ್ಬಿನ ಜ್ಯೂಸೇನ ಜಾತ್ರಾನೇ ಕೊಡಿಸ್ತೀನಿ ಎಂದವ ಅತ್ತವ್ವ ಎಲ್ಯ ಮಾವಯ್ಯ ಎನ್ನಲು ರುದ್ರಣ್ಣನ ಜೊತೆಗ ಇರ್ಬೇಕು ಎಂದರು. ಲೋ ಚೆನ್ನ, ಕಬ್ಬಿನಾಲು ತಗಬಾ ನಿಂತಲ್ಲೇ ಕೂಗು ಹಾಕಿದ್ದ. ನಿಮಿಷದಲ್ಲಿ ಚೆನ್ನ ಎಲ್ಲರಿಗೂ ಕಬ್ಬಿನ ಹಾಲು ಹಿಡಿದು ಬಂದು ಕೊಟ್ಟಿದ್ದ. ಇದೆಲ್ಲ ಯಾಕಪ್ಪ ಎಂದವರಿಗೆ.
ನಾನು ಬಂದ್ರ ಊಟ ಮಾಡಿಯೇ ಹೋಗ್ಬೇಕು ಅಂತೀರಿ. ನನಗಾದ್ರೆ ಹಿಂಗಾ ಅನ್ನೋದು ಕುಡೀರಿ ಅತ್ತವ್ವ ಎಂದವ ಅತ್ತವ್ವ ಅಮ್ಮ ನಿಮ್ಮನ್ನೇ ಕೂಗ್ತಾವಳೆ ನೋಡಿ ಎಂದು ಕೈತೋರಲು ಸಪ್ತರನ್ನ ನೋಡಿ ಬೈರರ ಹೆಂಡತಿ ಭಾಗ್ಯ ಅತ್ತ ನಡೆದರು. ಆತುರವಾಗಿ ಕುಣಿದು ಓಡುವವಳ ಕೈ ಹಿಡಿದಿದ್ದ ಆರ್ಯ ಗಾಬರಿಯಲ್ಲಿ ಅವನನ್ನು ಹಿಡಿದ ಕೈಯನ್ನು ನೋಡಿದಳು. ಏನೇ ಕುಳ್ಳಿ ಯಾರೇ ನೀನು ಎಂದ ಆರ್ಯನ ಮಾತಿಗೆ ಮಾತು ನಿಂತೋಯ್ತು ಅವಳಿಗೆ. ಅಪೂರ್ವ ಜೋರಾಗಿ ನಕ್ಕವಳು ಆರ್ಯಭಾವ ಇವಳು ನಮ್ಮಕ್ಕ ಅವನಿ, ನಿಮ್ಗೆ ಗೊತ್ತಿಲ್ವಾ ಎಂದಳು. ಆಶ್ಚರ್ಯದಲ್ಲಿ ಅವನಿಯನ್ನು ನೋಡಿದರೆ ಕೈ ಬಿಡಿಸಿಕೊಳ್ಳಲು ಪ್ರಯತ್ನ ಮಾಡುತ್ತಿದ್ದವಳು ತಲೆ ಬಾಗಿಸಿದ್ದಳು. ತುಟಿಯಂಚಲ್ಲಿ ನಕ್ಕವ ಓ ಈ ಕುಳ್ಳಿ ನಿನ್ನ ಅಕ್ಕನಾ, ನಿಂಗಿಂತ ಕುಳ್ಳಕ್ಕಿದಾಳಲ್ಲ ಎಂದರೆ ಅವನನ್ನೊಮ್ಮೆ ನೋಡಿ ಮತ್ತೆ ತಲೆ ಬಗ್ಗಿಸಿದವಳು ಕೈ ಬಿಡಿ ಎಂದಳು. ಅಪೂರ್ವ ಭಾವ ಅಲ್ಲಿ ಬಳೆ ಅಂಗಡೀಲಿ ಬಳೆ ತಗತೀನಿ ಎಂದು ಓಡಿದರೆ ಅವನಿಗೆ ಅಳುವೇ ಬಂದು ಬಿಟ್ಟಿತ್ತು. ಕಣ್ಣಿಂದ ಜಾರಿದ ಹನಿ ಕೆನ್ನೆ ಮೇಲೆ ಮಿನುಗಲು ಯಾಕಮ್ಮಿ ಅಳ್ತಾ ಇದ್ಯಾ, ನಿನ್ನ ಹೊತ್ಕೊಂಡು ಹೋಯ್ತಿದ್ದೀನಾ ನಾನು? ಎಂದು ಬೇಕೆಂದೇ ಕೆಣಕಲು ಅಮ್ಮಿ ಅಂದಿದ್ದೇ ಕಣ್ಣರಳಿಸಿ ಅವನ ನೋಡಿ ಮತ್ತೆ ರೆಪ್ಪೆ ಬಾಗಿಸಲು ಅವನ ಗೆಳೆಯರು ಅವನ ಹತ್ತಿರ ಬರುವುದು ಕಂಡು ಕೈ ಬಿಟ್ಟ. ಬದುಕಿದೆಯಾ ಬಡ ಜೀವವೇ ಎಂಬಂತೆ ಲಂಗ ಎತ್ತಿ ಹಿಡಿದು ಹಿಂದೆ ತಿರುಗದೆ ಓಡಿ ಹೋದವಳ ನೋಡಿ ಆರ್ಯ ಜೋರಾಗಿ ನಕ್ಕುಬಿಟ್ಟ. ನಂತರ ದೇವಸ್ಥಾನದ ಮುಂದೆ ರುದ್ರಪ್ಪನ ಕುಟುಂಬ ಬೈರರ ಕುಟುಂಬ ಒಂದೆಡೆ ಸೇರಲು ತಲೆ ಎತ್ತಲಿಲ್ಲ ಹುಡುಗಿ ಆರ್ಯ ಇರುವುದು ಕಂಡು. ಅವಳ ಭಯ ನೋಡಿ ಮೋಜು ವಯಸ್ಸಿನ ಹುಡುಗನಿಗೆ. ಪುಟ್ಟ ಚಂದು ಎತ್ತಿಕೊಂಡು ಆಲಯದ ಮುಂದೆ ಕಟ್ಟಿರೋ ತೋರಣದ ಹೂವು ಕಿತ್ತು ಬೇಕು ಬೇಕೆಂದೇ ಅವನಿಗೆ ಹೊಡೆಯುತ್ತಿದ್ದ. ಒಮ್ಮೆ ಅವನ ನೋಡಿ ಮತ್ತೆ ಅವಿತಳು. ಮತ್ತೆ ನಗು ಅವನಿಗೆ. ಎಲ್ಲವ ನೆನೆದು ಅವನಿ ಸಣ್ಣದಾಗಿ ನಕ್ಕವಳು ತಲೆಗೆ ತಾನೇ ಮುಟಕಿಕೊಂಡು ಮಲಗಿದರೆ ಅತ್ತ ಆರ್ಯನು ಈ ಕುಳ್ಳಿಯನ್ನೇ ನೆನೆಯುತ್ತಿದ್ದ. ಆ ಕುಳ್ಳಿ ಮೊದ್ಲು ನನ್ನ ಕದ್ದು ಕದ್ದು ನೋಡಿದ್ದು ಈಗ್ಲೂ ಕಣ್ಣಿಗೆ ಕಟ್ಟಿದಂಗದ. ಏನೋ ಪುಟ್ಟುಡ್ಗಿ ಹೆದ್ರುಪುಕ್ಲಿ ಅಂತ ಕಾಡ್ಸೋಣ ಅಂದ್ರ ವರ್ಷದಿಂದ ಅವ್ಳ್ ಮುಖ ಮರೆಯೋದಕ್ಕೆ ಆಯ್ತಿಲ್ಲ. ಪ್ರೇಮ ಗೀಮ ಆಗ್ಬುಟ್ಟಿದ್ದ ನನ್ಗ ಕುಳ್ಳಿ ಮೇಲ? ಆಗ 17 ಇರ್ಬೇಕು, ಈಗ 18 ಆಗಿರುತ್ತ. ಒಂದೆರಡು ವರ್ಷ ಕಳೀಲಿ ಅಮ್ಮಂಗೆ ಹೇಳ್ತೀನಿ, ಅಪ್ಪಾಜಿಗೆ ಹೇಳು ಬೈರಮಾವನ್ ಮಗಳನ್ನ ಕಲ್ಯಾಣ ಆಯ್ತೀನಿ ಅಂತ ಎಂದು ಮಗ್ಗಲು ಬದಲಿಸಿ ಮಲಗಿದ.
ಲೋ ನಿರಂಜನ, ನೀನ್ ಈಟ್ ವರ್ಷ ಕುಸ್ತಿಗ್ ತಯಾರಿ ಮಾಡಿದ್ದು ಸಾರ್ಥಕ ಆಗ್ಬೇಕು ಕಲಾ. ಹಂಗ ಆಡಿ ಗೆದ್ದು ಬಾ. ಹೋದ್ಕಿತ ಸೋತ್ರುವೆ ಸುಮ್ನೆ ಆಗಿವ್ನಿ. ಈ ಕಿತ ಅವನ ನಡ ನಗ್ಗಿ ರಕ್ತ ಕಕ್ಕಂದು ಮಗ ಬೀಳದ್ನ ರುದ್ರ ನೋಡಿ ಅದುರೋಗ್ಬೇಕು. ಹಂಗ ಅವನ ಮೂಳ ಮುರಿ. ಆಗ್ಲೇ ನನ್ ಮಗ ದಿನಾ ಸತ್ತು ಸತ್ತು ಬದುಕ್ತಿರದ್ಕ ಸರಿಯಾಗದು ಎಂದು ಮೊಮ್ಮಗನ ಬೆನ್ನು ತಟ್ಟಿ ಹೇಳಿದ್ದ ನೀಲಪ್ಪ. ಸರಿ ತಾತ, ಈ ಸಲ ಆರ್ಯನ ನಡ ನಗ್ಗಿಯೇ ಬರದು. ನಂಗಿಂತ 4 ವರ್ಷ ಚಿಕ್ಕವ. ಅವನ್ ಮುಂದ ಸೋಲು ನನ್ನಿಂದ ಅರಗಿಸ್ಕಳ್ಳಕ್ಕೂ ಆಯ್ತಿಲ್ಲ. ಅವನ ಸೋಲು ನೋಡುವ ತನ್ಕ ನನ್ಗ ನೆಮ್ದಿ ಇಲ್ಲ ಎಂದು ಹಲ್ಲು ಕಡಿದು ನಡೆದ. ಸಪ್ತ, ಬವ್ವಾ ಚಿಕ್ಕವ ಕುಸ್ತಿಗೊಂಟವ್ನ, ಆರ್ತಿ ಬೆಳಗು ಎಂದು ಭಾಗೀರಥಿ ಅಜ್ಜಿ ಕೂಗಲು ಸಪ್ತರು ಆರತಿ ತಟ್ಟೆ ಹಿಡಿದು ಬಂದಿದ್ದರು. ಆರತಿ ಬೆಳಗಿ ಹಣೆಗೆ ತಿಲಕ ಇಟ್ಟು ಮಗನ ತಲೆ ನೇವರಿಸಿ ಹಣೆಗೆ ಮುತ್ತಿಡಲು ಅಮ್ಮನ ಬಿಗಿದಪ್ಪಿ. ನಿನ್ ಗಂಡನ್ ಕುಸ್ತಿ ನೋಡಿ ನೋಡಿ ಬೋರಾಗಿರಲ್ವಮ್ಮ, ನನ್ ಕುಸ್ತಿ ನೋಡು ಬಾ ಅಮ್ಮ ಎಂದು ಅಮ್ಮನ ಕೆನ್ನೆಗೆ ಮುತ್ತಿಡಲು. ರುದ್ರಪ್ಪ ಗಂಟಲು ಶಬ್ದ ಮಾಡಿದ್ದರು. ಮಗ ಈ ಬುದ್ಧಿ ಮಾತ್ರ ಹಿಡಿಸದು ಅವರಿಗೆ. ಎಷ್ಟೇ ಜನ ಇದ್ದರೂ ಅಮ್ಮನ ಪುಟ್ಟ ಕೂಸಿನಂತೆ ತಬ್ಬಿ ಮುತ್ತಿಡುವ ಮಗನ ಮೇಲೆ ಮುನಿಸು ಅವರಿಗೆ. ನಕ್ಕು ಅಮ್ಮನಿಂದ ಸರಿದು ಅಜ್ಜಿ ತಾತನ ಆಶೀರ್ವಾದ ಪಡೆದು ರುದ್ರಪ್ಪರ ಪಾದಕ್ಕೆ ಎರಗಿದವ ಉಳಿದವರ ಆಶೀರ್ವಾದ ಪಡೆದು ದೊಡ್ಡೋನೇ ಆಶೀರ್ವಾದ ಮಾಡು ಎಂದು ಆದಿ ಕಾಲಿಗೆ ಬೀಳಲು ಹೋದವನ ಕಿವಿ ಹಿಡಿದಳು ದೀಪು. ಚಿಕ್ಕವ್ನೇ ನಾನ್ ಆಶೀರ್ವಾದ ಮಾಡ್ತೀನಿ ಬಾ ಎಂದರೆ ಕಿವಿ ಬಿಡಿಸಿಕೊಂಡು ಮಾಡೆ ದೀಪಕ್ಕ, ನೀನ್ ನನ್ಗೆ ಅಮ್ಮನೇ ಎಂದು ಅವಳ ಪಾದ ಮುಟ್ಟಲು ತಮ್ಮನ ಅಪ್ಪಿದವಳು ತರ್ಲೆ ಸುಂದ್ರ, ಹಾಗೆಲ್ಲ ಮಾಡ್ಬೇಡ ಅಳು ಬರತ್ತೆ ನನ್ಗೆ ಎಂದಳು. ಅಪ್ಪಿದ ಭಂಗಿಯಲ್ಲೇ ಅವಳ ಸುತ್ತಲೂ ಸುತ್ತಿಸಿ ಹೊರಗೋಡಿದ. ಮನೆಯೊಳಗೆ ಇಷ್ಟು ತರ್ಲೆ ತುಂಟತನ ಮಾಡುವ ಇವ ಕುಸ್ತಿಯಲ್ಲಿ ಸಿಂಹದಂತೆ ಘರ್ಜಿಸುವುದೇ ಸೋಜಿಗ. ಅಖಾಡ ತಲುಪಿದ್ದರು ಎಲ್ಲರೂ. ಸೋಮಪ್ಪ, ನೀಲಪ್ಪ, ರುದ್ರಪ್ಪ, ಭೈರಪ್ಪ ಹೀಗೆ ಮುಖಂಡರು ಮುಂದೆ ಕುಳಿತಿದ್ದರೆ ಸುತ್ತಲೂ ಮಣೆಯ ವ್ಯವಸ್ಥೆ ಇತ್ತು ಹೆಂಗಸರಿಗೆ ಕುಳಿತು ನೋಡಲು. ಅವರ ಹಿಂದೆ ಹುಡುಗರು ನಿಂತು ಸಂಭ್ರಮಿಸಲು, ಕುಣಿಯಲು ಕಾದಿದ್ದರು. ಈ ವರ್ಷ ಕಿವಿಗೆ ಬೀಳುತ್ತಿದ್ದದ್ದು ಒಂದೇ ಹೆಸರು ಆರ್ಯ ಆರ್ಯ ಎಂದು. ಕೇಳಿ ಸೋಮಪ್ಪ ಮುದಿ ಮೀಸೆ ತೀಡಿಕೊಳ್ಳುತ್ತಿದ್ದರೆ ನೀಲಪ್ಪ ಕುದಿಯುತ್ತಿದ್ದರು. ರುದ್ರಪ್ಪ ಗೆಲ್ಲುವವರೆಗೂ ಸಂಭ್ರಮ ಸಲ್ಲದು ಎಂದು ಗಂಭೀರ ವದನ ಹೊತ್ತು ಕುಳಿತಿದ್ದರು ಬೈರರ ಜೊತೆ ಮಾತಾಡುತ್ತ. ಹಳೇ ಪೈಲ್ವಾನ್ಗಳೆಲ್ಲ ಮುಂದಿನ ಸಾಲಲ್ಲಿ ಕುಳಿತಿದ್ದರು.
ಆರ್ಯ, ನಿರಂಜನ ಸೇರಿದಂತೆ ಇನ್ನಿಬ್ಬರು ಕಚ್ಚೆ ಕಟ್ಟಿ ನಿಂತಿದ್ದರು. ಮೊದಲ ಸುತ್ತು ಆರ್ಯ ಮತ್ತೆ ಇನ್ನೊಬ್ಬನಿಗೆ ನಡೆದು ಆರ್ಯ ಗೆದ್ದು ಒಂದೆಡೆ ಕುಳಿತಿದ್ದ. ನಿರಂಜನ ಮತ್ತು ಮಗದೊಬ್ಬ ಎರಡನೇ ಸುತ್ತಿಗೆ ಇಳಿದಿದ್ದರು. ಆರ್ಯ ಒಮ್ಮೆ ಸುತ್ತಲೂ ನೋಡಿದ್ದ. ತಂಗಿ ಪಕ್ಕದಲ್ಲಿ ಕುಳಿತು ಆರ್ಯ ಗೆದ್ದಾಗ ಮುಗುಳು ನಕ್ಕು ಚಪ್ಪಾಳೆ ತಟ್ಟಿದವಳು ಈಗ ತಂಗಿ ಭುಜದ ಮರೆಗೆ ಅವಿತರೆ ಅವಳ ಒಂದು ಕಣ್ಣಿನ ನೋಟ ನೋಡಿ ನಕ್ಕು ತೋಳು ಸವರಿ ಮುಂದೆ ನೋಡುತ್ತಾ ಉಳಿದ. ನಿರಂಜನ ಎದುರಾಳಿ ರಕ್ತ ಕಕ್ಕುವಂತೆ ಬೆನ್ನಿಗೆ ಗುದ್ದಲು ಗೆಲುವೇನೋ ಸಿಕ್ಕಿತು. ಆರ್ಯ ಕೋಪದಲ್ಲಿ ನಿರಂಜನನ ನೂಕಿ ಬಿದ್ದಿದ್ದವನ ಎತ್ತಿ ಕರೆತಂದಿದ್ದ. ತಾನೇ ನೀರು ಕುಡಿಸಿ ನಿರಂಜನನ ಗುರಾಯಿಸಿದವ ರುದ್ರಪ್ಪರ ಒಮ್ಮೆ ನೋಡಿದ್ದ. ಕಣ್ಣಲ್ಲಿ ಅವರು ಹೋಗು ಗೆದ್ದು ಬಾ ಎಂಬಂತೆ ಸನ್ನೆ ಮಾಡಲು ಕಾಳಗಕ್ಕೆ ನಿಂತ. ನಿರಂಜನ ಅದೆಷ್ಟೋ ಮೋಸದಿಂದ ಹೊಡೆದಾಟಕ್ಕೆ ನಿಂತರೂ ಪೆಟ್ಟಿಗೆ ಸಿಗದೆ ನುಣುಚಿಕೊಂಡು ಕೊನೆಗೆ ನಿರಂಜನನ ಬೆನ್ನಿನ ಮೇಲೆ ಮಂಡಿಯೂರಿದವ ಹಿಂದಿನ ಸುತ್ತಲ್ಲಿ ಎದುರಾಳಿ ರಕ್ತ ಕಕ್ಕುವಂತೆ ಮಾಡಿದವನ ನೆನೆದು ಮಂಡಿಯಲ್ಲಿ ಬೆನ್ನಿನ ಮೇಲ್ಭಾಗ ಜೋರಾಗಿ ಗುದ್ದಲು ನಿರಂಜನನ ಬಾಯಿಂದ ರಕ್ತ ತೊಟ್ಟಿತ್ತು. ಈಗ ಸಮಾಧಾನ ಆಯಿತು ಮರಿಸಿಂಹಕ್ಕೆ. ರುದ್ರಪ್ಪನ ಸನ್ನೆ ನೋಡಿ ಆದಿ ಹೋಗಿ ಎಳೆದು ತಂದಿದ್ದ ಆರ್ಯನ. "ಹೇ ದೊಡ್ಡವನೇ, ಇನ್ನೊಂದು ಪೆಟ್ಟು ಬಾಕಿ ಇತ್ತು. ಎಂದವನಿಗೆ ಅಪ್ಪಾಜಿ ನಿನ್ನೇ ನೋಡ್ತವ್ರೆ ಎಂದ ಆದಿ ಮಾತಿಗೆ ಮೈಕೈ ಒದರಿ ನಿಂತ. ಹುಡುಗರೆಲ್ಲ ಎತ್ತಿ ಸುತ್ತಿಸಿದ್ದರು. ಬಹುಮಾನದ ಮೊತ್ತದ ಚೆಕ್ ಅವನ ಕೈ ಸೇರಲು ರುದ್ರಪ್ಪನ ಕೈಗೆ ಚೆಕ್ ಇಟ್ಟು ಕಾಲಿಗೆ ನಮಸ್ಕರಿಸಿ ಇತ್ತ ಸರಿದು ಬಂದ. ರುದ್ರಪ್ಪ ನಕ್ಕವರು ದೇವಸ್ಥಾನದ ಮುಖ್ಯಸ್ಥರ ಕೈಗೆ ನೀಡಿ ಮುನ್ನಡೆದರು. ನಂತರ 50 ಕೆಜಿ, 100 ಕೆಜಿ ಗುಂಡುಗಳ ಎತ್ತಿ ಉರುಳಿಸಿದ್ದ. ಅವನ ಹೆಸರು ಪಕ್ಕದೂರಿಗೆ ಕೇಳುವಷ್ಟು ಜೋರಾಗಿ ಕೇಳುತ್ತಿತ್ತು ಎಲ್ಲರ ಬಾಯಲ್ಲಿಯೂ. ಅಮ್ಮನ ನೋಡಿದ್ದ. ನಿಂತಲ್ಲೇ ದೃಷ್ಟಿ ತೆಗೆದರು ಸಪ್ತ. ಅದ ನೋಡಿ ಮರಿಗೆ ಖುಷಿಯಾಯ್ತು. ಭಾಗೀರಥಿ ಅವರ ಕೇಳೋದೇ ಬೇಡ. ಸಪ್ತ ಕೆಂಪು ನೀರು ಮಾಡ್ಕಬೇಕು ನಡಿ ನಡಿ, ಅದೆಷ್ಟು ದೃಷ್ಟಿ ಬಿದ್ದಿದ್ದೋ ಚಿಕ್ಕೋನಿಗ. ಎಂದು ಕೈ ಹಿಡಿದು ಎಳೆದುಕೊಂಡೇ ಹೊರಟರು. ಆದಿ ತಾತನ ಬೈಕಲ್ಲಿ ಕೂರಿಸಿಕೊಂಡು ಹೊರಟಿದ್ದ. ಆರ್ಯ ಹೊರಡುತ್ತಿದ್ದ ಭೈರಪ್ಪನ ಬಳಿ ನಡೆದ. ಅವರ ಪಕ್ಕ ಕುಳ್ಳಿ ನಿಂತಿರುವುದು ನೋಡಿ ಏನೇನಾದ್ನಿ ಎನ್ನಲು ಭಾವ ಸೂಪರ್ ನೀವು, ಚೆನ್ನಾಗಿ ಹೊಡುದ್ರಿ ಎಂದು ನಕ್ಕು ಹೇಳಿದಳು ಅಪೂರ್ವ. ಅವನಿ ಅಪ್ಪನ ಹಿಂದೆ ನಿಂತರೆ ಏನ್ ಮಾವಯ್ಯ ಈ ವರ್ಷನುವೆ ನಿಮ್ಮೂರಿಂದ ಯಾರೂ ಬಂದಿಲ್ಲ ಎಂದ. ಯಾರಿಗೂ ಕುಸ್ತಿ ಗಿಸ್ತಿ ಆಗ್ಬತ್ತಿಲ್ಲ ನೋಡು, ಅದಕ್ಕೂ ಧೈರ್ಯ ಬೇಕು. ರುದ್ರಭಾವನ್ ರಕ್ತ ಅದ್ಕ ನೀನುವೆ ಗೆದ್ದು ಬೀಗ್ತಿ. ನಂಗ ಗಂಡು ಮಕ್ಳು ಇದ್ದಿದ್ರ ಕುಸ್ತಿ ಕಲಿಸಿ ನಿಂಗ ಪೈಪೋಟಿಗ ಬುಡ್ತಿದ್ದಿ ನೋಡು, ಇಲ್ವಲ್ಲ ಎನ್ನಲು ಅವನಿಯತ್ತ ನೋಡಿದ. ಮೊದಲಿಗಿಂತ ಮುದ್ದಾಗಿ ಕಾಣುತ್ತಿದ್ದಳು ಮೈಕೈ ತುಂಬಿಕೊಂಡು, ಕೊರಳು ಉಜ್ಜಿಕೊಂಡವ ಸರಿ ಮಾವಯ್ಯ ಬನ್ನಿ ಮನೆತವ ಎನ್ನಲು. ನಾಳೆಗ್ ಜಾತ್ರ ಅಲ್ವಾ, ಸಿಗ್ತೀನ್ ಬುಡು ದೇವಸ್ಥಾನ್ದಲ್ಲಿ, ನೆನ್ನೆ ತಾನೆ ಬಂದು ಹೋಗಿವಲ್ಲ, ಬತ್ತೀನಿ ಎಂದು ಬೈಕ್ ಏರಲು ಅಪೂರ್ವ ಅಪ್ಪನ ಹಿಂದೆ ಕುಳಿತರೆ. ಅವನಿ ಒಮ್ಮೆ ಆರ್ಯನತ್ತ ನೋಡಿದಳು. ಪಟ್ಟನೆ ಕಣ್ಣು ಮಿಟುಕಿಸಿದ್ದ. ಹೆದರಿ ಬೈಕೇರಿದವಳು ತಲೆ ಎತ್ತಲಿಲ್ಲ. ಗಾಡಿ ಮುಂದೆ ಹೊರಟಿತ್ತು. ಮುಂದುವರಿಯುವುದು. Thank you. ಕತೆ ಇಷ್ಟವಾಗ್ತಿದ್ರೆ ಓದಿ, ವಿಮರ್ಶೆ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.